Welcome ಮಾಡೋದು, ಆ ಒಂದು ಈ ಒಂದು ಒಂದು ಇದನ್ನ ಇಲ್ಲಿ ಹಮ್ಮಿಕೊಂಡಿದ್ದೀರಿ ನೀವು, ಭಾರಿ ಸಂತೋಷವಾಗಂತ ಸಂಗತಿ. ಆದ್ರೆ ನೀವು ನಾವು ಬರೀ ಇಲ್ಲಿ ಮಾತಾಡಿದಾಗ ಅಷ್ಟೇ, ಇನ್ನು 2 ನಿಮಿಷ ನಮಗೆ ಕಾಲಾವಕಾಶ, ತದನಂತರ ನಾವು ಔಟು, ನೀವು ಇನ್ನು. ಹಾಗೆ ಏನು ಅಂತ ಹೇಳಿದ್ರೆ, ಯಾರು ಫೈನಲ್ ಅಲ್ಲಿ ಇದ್ದೀರಾ ಇವಾಗ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ಹೇಳ್ತಾ, ಮತ್ತೆ ನಮ್ಮ ಪ್ರಿನ್ಸಿಪಾಲ್, ನಮ್ಮ ಇವ್ರಿಗೆ ಕಾಲೇಜಿನ ಲೆಕ್ಚರರ್ಸ್ಗೂ ಮತ್ತು ಮುಂದೆ ಇರ್ತಕ್ಕಂಥ ನಿಮಗೂ ಎಲ್ರಿಗೂ ಹೇಳೋದು ಏನು ಅಂತ ಹೇಳಿದ್ರೆ, Bethamangala is an very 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 important place. Why? Because first electricity in Asia continent only in Bethamangala. After only Mysore, Bangalore or Delhi, Bombay, Calcutta and all. First goes to Bethamangala. Like that, tap water. Tap water is also first only Bethamangala, then after Asia continent. ನೀವು ಏನ್ ಬೇಕಾದ್ರೆ ನೋಡಿ, ಬೆಂಗಳೂರಲ್ಲಿ ಇವಾಗ ಅಮೇರಿಕಾನೇ ಬೆಂಗಳೂರಲ್ಲಿದೆ. ಯಾವುದೇ ಒಂದು ದೇಶಕ್ಕಿಂತಲೂ ಬೆಂಗಳೂರು ಕಮ್ಮಿ ಇಲ್ಲ. ಆದರೆ 127, 28 ವರ್ಷಗಳ ಹಿಂದೆನೆ ಬೇತಮಂಗಲ ಅಷ್ಟೊಂದು ಪ್ರಖ್ಯಾತಿ ಆಗಿತ್ತು. ಅದರ ಜೊತೆಗೆ ಬೇತಮಂಗಲದಲ್ಲಿರ್ತಕ್ಕಂಥ ದೇವಸ್ಥಾನ ಸುಮಾರು 5000 ವರ್ಷಗಳ ಹಿಂದಿನ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ನಮ್ಮ ಜಿಲ್ಲೆಯಲ್ಲೇ ಅಲ್ಲ, ಬೇರೆ ಎಲ್ಲೂ ಕೂಡ ಅಷ್ಟೊಂದು ಹಳೆ ದೇವಸ್ಥಾನ ಇಲ್ಲ. ಆ ಥರ ಬೇತಮಂಗಲ. ಈಗ ಪ್ರಪ್ರಥಮವಾಗಿ ನಾನು, ಪ್ರಭಾಕರ್, ಮಲ್ಲಿಕಾರ್ಜುನ ಎಲ್ಲರೂ ಕೂಡ PUC hall ticket ಕೊಡೋಕೆ ಹೋದ್ವಿ. ನಮ್ಮ ಆರಿಫ್ ಖಾನ್ ಸರ್ ಇದ್ರು. ಮುಸ್ಲಿಂ ಮಕ್ಕಳು ಕೆಲವು ಬೇರೆ ಬೇರೆ ಮಕ್ಕಳೆಲ್ಲ ಬಂದು, ಸರ್ ನಮ್ಮ ಡಿಗ್ರಿಗೆ ಹೋಗೋಕ್ಕಾಗೋದಿಲ್ಲ, ನೀವೇನಾದ್ರೂ ಮಾಡಿ ಇಲ್ಲಿ ಡಿಗ್ರಿ ಕಾಲೇಜ್ ಮಾಡಬೇಕು ಅಂತ ಹೇಳ್ಬಿಟ್ಟಿರಿ. ಆದ್ರಿಂದ ನಾವು ಅವ್ರ ಮಕ್ಕಳ ಒಂದು ಒತ್ತಾಯಕ್ಕೋಸ್ಕರ ನಾವು ಡಿಗ್ರಿ ಕಾಲೇಜನ್ನು ನಾವು ಮಾಡಿದ್ದು. ಆದರೆ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಅದಕ್ಕೆ ಎಲ್ಲ ಉಪನ್ಯಾಸಕರಿಗೂ ಮತ್ತು ನಿಮಗೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾರು ಈಗ ಫೈನಲ್ ಇಯರ್ ಅಲ್ಲಿ KAS, IAS ಅಥವಾ ಏನಾದರೂ ಕಾಂಪಿಟೇಷನ್ಸ್ ಎಕ್ಸಾಮ್ಸ್ ಹೋಗ್ಬೇಕು ಅನ್ನೋದಾದ್ರೆ, ಕೋಲಾರದಲ್ಲಿ ನಮ್ಮ DCP Devaraj ಅವರು ಅವ್ರ ತಂದೆ ತಾಯಿ ಹೆಸರಲ್ಲಿ ಕಮ್ಮಿ ದುಡ್ಡಿಗೆ ಕ್ಲಾಸಸ್ ನಡೆಸ್ತಾರೆ. ಶನಿವಾರ ಭಾನುವಾರ ಬೇಕಾದ್ರೆ ನಾನು ನಿಮ್ಮ ಡೈರೆಕ್ಟರ್ನ ಕೇಳಿ ಬೇಕಾದ್ರೆ ಬಸ್ಸು ಕೊಡ್ಬೇಕಾ ಅಥವಾ ಹೆಣ್ಮಕ್ಳಿಗೆ ಬಸ್ ಫ್ರೀ ಇದೆಯಾ ಏನು ಹೇಗೆ ಅಂತ ಹೇಳಿ ಮಾತಾಡಿಕೊಂಡು ಅದನ್ನು ಕೊಡ್ತೇವೆ. ಫೈನಲ್ ಇರ್ತಕ್ಕಂಥ ಮಕ್ಕಳು ಅದರ ಸದುಪಯೋಗವನ್ನು ಪಡ್ಕೋಬಹುದು. ಅಲ್ಲಿ ಏನ್ ಫೀಸ್ ಇರುತ್ತೋ 50% ನಾವು ಕೊಡ್ತೀವಿ, ಇನ್ 50% ಬೇಕಾದ್ರೆ ನೀವು ಕಟ್ಟಿ.
ಅಥವಾ ಯಾರಾದರೂ ಬಡವರಿದ್ದು ನಮ್ಮ ಕೈಲಿ ಕಟ್ಟೋದಕ್ಕಾಗೋದೇ ಇಲ್ಲ, ನಾವು ಓದಬೇಕು, ನಾನು ಒಬ್ಬ ಅಧಿಕಾರಿ ಆಗಬೇಕು ಅನ್ನೋ ಮಕ್ಕಳು ಯಾರಾದರೂ ಇದ್ರೆ ನೇರವಾಗಿ ನಮ್ಮನ್ನು ಸಂಪರ್ಕ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅಂಥವ್ರಿಗೆ ನಾವು ಪೂರ್ತಿ ಹಣವನ್ನು ಕೊಟ್ಟು ಅವರು ಆ ಮುಂದಿನ ಜೀವನವನ್ನ ಸರಿಯಾಗಿ ಮಾಡ್ಕೊಂಡು ಹೋಗೋದಕ್ಕೆ ನಾವು ಕಂಕಣಬದ್ಧರಾಗ್ತೀವಿ ಅಂತ ಹೇಳ್ತೇನೆ. ಯಾಕೆಂದ್ರೆ ಎಲ್ಲರೂ ಏನು ನೀವು ಕೆಟ್ಟೋಗ್ಬೇಡಿ, ಎಲ್ಲರೂ ಹೇಳಿರೋದು ಏನು ಹೇಳಿರೋದು, ನೀವು ಯಾರು ಕೆಟ್ಟೋಗ್ಬೇಡಿ ಅಂತ. ಕೆಟ್ಟೋಗ್ಬೇಕು ಅನ್ನೋ ಒಂದು ಇದು ನಿಮಗೂ ಕೂಡ ಇರಲ್ಲ. ಆದರೆ ವಯಸ್ಸು ಅನ್ನೋದು ದರಿದ್ರ ಪ್ರತಿಯೊಬ್ಬರು, ಅವನು ವಿದೇಶ ಆಗಿರಲಿ, ಸ್ವದೇಶ ಆಗಿರಲಿ, ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಕ್ರೈಸ್ತ ಯಾರೇ ಆಗಿರಲಿ, ಆ ದರಿದ್ರದ ವಯಸ್ಸು ಆ ಥರ. ಅದಕ್ಕೆ ನಿಮ್ಗೆಲ್ರಿಗೂ ಕೂಡ ನಿಮ್ಮ ಮೇಲೆ ಅರಿವಿರಬೇಕು. ನಾನು ಈಗ ಕೆಟ್ಟರೆ ಜೀವನ ಪರ್ಯಂತ ಕೆಡ್ತೀನಿ, ಇವಾಗ ಕೆಡ್ದಿರೇ ಇದ್ರೆ ಜೀವನ ಪರ್ಯಂತ ಚೆನ್ನಾಗಿರ್ತೀನಿ. ಈ 3 ವರ್ಷ ಮಜಾ ಮಾಡೋದು ಇಂಪಾರ್ಟೆಂಟ್ ಅಲ್ಲ, 30 ವರ್ಷ ಮಜಾ ಮಾಡೋದು ಇಂಪಾರ್ಟೆಂಟು. ಆ ಒಂದು ದಿಸೆಯಲ್ಲಿ ನೀವೆಲ್ಲರೂ ಕೂಡ ಓದಿ ಚೆನ್ನಾಗಾಗಬೇಕು. ಏನು ಕೆಲವು ಮಕ್ಕಳು ಫೈನಲ್ ಡಿಗ್ರಿ ಬಂದಿರತಕ್ಕಂಥವ್ರು 98 ಪಾಯಿಂಟ್ ಚೇಂಜ್ ಮಾರ್ಕ್ಸು ಹಾಗೆ ಹೀಗೆ ಅಂತ ಹೇಳ್ತಾರೆ. ಆ 98 ಪಾಯಿಂಟ್ ಚೇಂಜ್ ಅಲ್ಲ, ವಿಜೇಂದ್ರ ಸಾರ್ ಅವರು ಫ್ರೆಂಡು IAS officer, 12 ವರ್ಷ ಆಯಿತು ಆ ಮಗು IAS ಆಗಿ, ಇಬ್ಬರು ಜೊತೆಯಲ್ಲಿ ಡೆಲ್ಲಿಲಿ ಓದಿದ್ರು. ಆ ಮಗು MS Ramaiah engineering ಕಾಲೇಜಲ್ಲಿ ಯಾವಾಗಲೂ 10 ಪಾಯಿಂಟ್ರೇ. ನಿಮ್ಮ ಸಾರು 9.3 ಮೇಲೆ ಹೋಗಲಿಲ್ಲ, 9.3ಗಿಂತ ಕೆಳಗಡೆ ಇಡ್ತಾ ಇದ್ರು. ಏನೇ ಹೆಣ್ಮಗು ಅಷ್ಟೊಂದು ಮಾರ್ಕ್ಸ್ ತಗೊಂಡು ಅವಳು 10 ಪಾಯಿಂಟ್ ಇದು 10 ಪಾಯಿಂಟ್ ಅಲ್ಲಯ್ಯ, ನೀನೇನೇ 9.3 ಅಂತ. ಬಾವು 6,000 ಜನ ಮಕ್ಕಳಿದ್ರು ಕಾಲೇಜಲ್ಲಿ, ಯಾರನ್ನ ಹೂ ತಲೆಗೆ ಇಡ್ತಾರೆ ನೋಡಪ್ಪ, ಅವ್ರಿಗೆ ತಲೆಗೆ ಇವಾಗ ಕೂಡ ಹೂ ಇಟ್ಕೊತಾರೆ ಅಂತ. ಅಂತ ಹುಡುಗಿ IAS ನೇಷನ್ಗೆ ಫಸ್ಟ್ ಬಂದು, ರಾಷ್ಟ್ರದಲ್ಲೇ ಅವ್ರಿಗೆ ಫಸ್ಟ್ ರ್ಯಾಂಕ್ ಬಂದು ನಂದಿನಿ ಅಂತ. ಈಗ ಮಂಡ್ಯ ಜಿಲ್ಲೆಯಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅಂಥವ್ರನ್ನ ಒಂದಿಬ್ಬರು ಮೂರು ಜನನ ನಿಮ್ಮ PUC ಮತ್ತು ಡಿಗ್ರಿ ಕಾಲೇಜು ಒಟ್ಟಿಗೆ ಒಂದು ಗ್ರ್ಯಾಂಡ್ ಫಂಕ್ಷನ್ ಮಾಡಬೇಕು ಅಂತ ಅವರ ಏನು ನಮ್ಮ ಪ್ರಿನ್ಸಿಪಾಲ್ ಅಧ್ಯಕ್ಷರು ಮತ್ತು ಡೈರೆಕ್ಟರು ಮತ್ತು ಕಾರ್ಯದರ್ಶಿಗಳು ಮತ್ತು ಎಲ್ಲರೂ ನಾವೆಲ್ಲರೂ ಕೂಡ ತೀರ್ಮಾನ ತಗೊಂಡು ಅದ್ದೂರಿಯಾಗಿ ಇನ್ನೂ ಯಾರ್ಯಾರು ಕರೆಸಬೇಕು ಏನು ಅಂತ ಹೇಳಿ ಒಂದು ಮೆಮೊರಬಲ್ ಫಸ್ಟ್ ಇಯರ್ ಯಾರು ಆ ಪ್ರಥಮವಾಗಿ 3 ವರ್ಷ ಕೋರ್ಸನ್ನು ಕಂಪ್ಲೀಟ್ ಮಾಡ್ತಾರೆ ನಮ್ಮ ಮಕ್ಕಳು, ಅದರದ್ದು ಒಂದು ಈವೆಂಟ್ ಥರ ಮಾಡಿ ಒಂದು ಬುಕ್ಕು ಏನನ್ನ ಪ್ರಿಂಟ್ ಮಾಡಿ ಅದೊಂದು ಒಳ್ಳೆಯ ಒಂದು ರೀತಿಯಲ್ಲಿ ತಗೊಂಡು ಹೋಗುವಂಥ ಒಂದು ಗುರುತರವಾದ ಜವಾಬ್ದಾರಿಯನ್ನು ಇವಾಗಿಂದಾನೆ ಎಲ್ಲರೂ ಕೂಡ ತಗೊಂಡು ಅಚ್ಚುಕಟ್ಟಾಗಿ ಮಾಡೋ ಥರ ಒಂದು ವ್ಯವಸ್ಥೆ ಮಾಡ್ತೀವಿ. ಆ ಮಕ್ಕಳೆಲ್ಲರೂ ಕೂಡ 10 ಪಾಯಿಂಟ್ ಆಗಬೇಕು. ಅಂದರೆ 100ಕ್ಕೆ 100 ಏನು ಒಟ್ಟು ಅಂಕಗಳಿರುತ್ತೋ ಅಷ್ಟೂ ಅಂಕಗಳನ್ನ ಪಡೀತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಇವತ್ತಿಂದ ಇರುತ್ತೆ ಅಂತ ಹೇಳಿ ನನ್ನ ಮಾತು.
ಮಾಡಿ ಅಲ್ಲಿ ಏನೋ ಬೃಹದಾಕಾರವಾದಂತ ಒಂದು ದೊಡ್ಡ ಬಿಲ್ಡಿಂಗ್ನ ಕಟ್ಟಿ ಇವತ್ತಿನ ದಿವಸ ರೂರಲ್ ಹೈಸ್ಕೂಲ್ ಆಯ್ತು, ರೂರಲ್ ಕಾಲೇಜ್ ಆಯ್ತು, ರೂರಲ್ ಡಿಗ್ರಿ ಕಾಲೇಜ್ ಆಯ್ತು, ಈ ತರ ಒಂದು ಬೆಟ್ಟದಂತ ಒಂದು ಸಂಸ್ಥೆಯನ್ನು ಕಟ್ಟಿದಿರ್ತಾರೆ. ಅದು ಡೆಡಿಕೇಶನ್ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತದನಂತರ ಈಗ ನಮ್ಮ HM ಆದಂತ ಮಂಜುಳಾ ಮ್ಯಾಮ್ ಅವರು ಒಂದೆರಡು ನಿಮಿಷ ಮುಂಚೆ ಮಾತನಾಡಿದ್ರು. ಬಹುಶಃ ನಿಮ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, she is working in our institute since 92, 1992. ಬಹುಶಃ ನಿಮ್ಮ ಇಲ್ಲಿದ್ದಂತ ನಮ್ಮ ಪ್ರೊಫೆಸರ್ಸ್ ಕೂಡ ಸುಮಾರು ಅಷ್ಟು ಜನ ಹುಟ್ಟಿರಲ್ಲ ಅನ್ಸುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಮೇಡಮ್ ಅವರು ಕಳೆದ 30-32 ವರ್ಷಗಳಿಂದ ಬೆಂಗಳೂರಿಂದ ಬೆಳಿಗ್ಗೆ 5 ಗಂಟೆಗೆ ಎದ್ದು ಬೆಂಗಳೂರು 5:30ಗೆ ಟ್ರೈನ್ ಹತ್ತಿ ಬಂದು ತಿರ್ಗಾ ಸಂಜೆ 6 ಗಂಟೆಗೆ ಅದೇ ಟ್ರೈನ್ ಹತ್ಕೊಂಡು ಬೆಂಗಳೂರಿಗೆ ಹೋಗ್ತಿದ್ದಾರೆ. That is dedication. Madam ಅವರು ಇನ್ನು ಒಂದು ತಿಂಗಳಷ್ಟೇ ಮೇಡಮ್ ಅವರು ರಿಟೈರ್ ಆಗ್ತಿದ್ದಾರೆ. ಬಹುಶಃ ಈ ವೇದಿಕೆ ಸಿಗುತ್ತೋ ಇಲ್ವೋ ಅಂತ ಈ ಮಾತನ್ನ ಹೇಳ್ತಾ ಇದ್ದೀನಿ. ಮತ್ತೆ ಇದೇ ರೀತಿ 5 ಗಂಟೆಗೆ ಎದ್ದು ನಮ್ಮ ರೂರಲ್ ಕಾಲೇಜಿನ ಪ್ರಿನ್ಸಿಪಲ್ ಸರ್ ಆದಂತ ನಮ್ಮ ಮಲ್ಲಿಕಾರ್ಜುನ್ ಸರ್ 5 ಗಂಟೆಗೆ ಅವ್ರ ಊರು ಚಿಂತಾಮಣಿಯಿಂದ ಒಂದು 30 ಕಿಲೋಮೀಟರ್ ದೂರದಲ್ಲಿ ಒಂದು ಸಣ್ಣ ಹಳ್ಳಿಯಿಂದ ಬಂದು 8 ಗಂಟೆಗೆ ಫಸ್ಟ್ ಗೇಟ್ ಓಪನ್ ಮಾಡಿ ರೂಮಲ್ಲಿ ಇರ್ತಾರೆ ನಮ್ಮ Mallikarjun sir. That is dedication. Finally ನಮ್ಮ ಡಿಗ್ರಿ ಕಾಲೇಜಿನ ಪ್ರಿನ್ಸಿಪಲ್ ಶ್ರೀಮತಿ ಮ್ಯಾಮ್, ಒಂದು ತಿಂಗಳು ಮಗು ಈಗ ಹಾಲು ಉಣಿಸಿ ಈಗ ಈ ಪ್ರೋಗ್ರಾಮ್ ಬಂದಿದ್ದಾರೆ. That is dedication. So why I'm telling is, see, if you have this dedication in life, you can succeed, you will be successful. ಆಯ್ತಾ? ಈ ಡೆಡಿಕೇಶನ್ ನ ಪ್ರತಿಯೊಂದು ಸ್ಟೂಡೆಂಟು ನಿಮ್ಮ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಸಕ್ಸಸ್ ನಿಮ್ಮ ಏನೋ ಮನೆ ಮೆಟ್ಟಿಲು ಏರುತ್ತೆ, ನೀವು ಜೀವನದಲ್ಲಿ ಸಕ್ಸಸ್ಫುಲ್ ಆಗಿರ್ತೀರಾ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಅಂದರೆ welcome, ಪ್ರಥಮ PU ಅವರಿಗೆ welcome ಮಾಡ್ತಾ ಇರೋದು. ಮುಂದೆ ನೀವು ಫೈನಲ್ ಹೋದಾಗ ಮೂರನೇ ವರ್ಷ ಅವ್ರು ಬೀಳ್ಕೊಡುಗೆ ಮಾಡ್ತಾರೆ. ಇದು ಒಳ್ಳೆ ಸಂಪ್ರದಾಯನೇ. ಆದರೆ ಈ ಸಂಪ್ರದಾಯ ಅಂತೇಳಿ ಏನೇನೋ ಮಾಡೋದಲ್ಲ. ನಿಮ್ಮ ಮನೆಗಳಲ್ಲಿ ತುಂಬ ಕಷ್ಟಪಟ್ಟು ಡಿಗ್ರಿ ಮೊದಲು ಓದಬೇಕಂತಂದ್ರೆ ಬಸ್ಸುಗಳಲ್ಲಿ ಹೋಗಿ ಕಷ್ಟಪಟ್ಟು ಏನೇನೋ ಮಾಡ್ತಾಯಿದ್ರು. ಕಾಲೇಜಿಗೆ ಕಳಿಸೋದೇ ಕಷ್ಟ ಆಯಿತು. ಸೆವೆಂತ್ಗೆ ನಿಲ್ಲಿಸ್ತಾ ಇದ್ರು, ಟೆಂತ್ಗೆ ನಿಲ್ಲಿಸ್ತಾ ಇದ್ರು. ಇವಾಗ ಏನಿಲ್ಲ, ಮನೆ ಮುಂದೆ ಬಸ್ ಹತ್ಬೋದು, ಕಾಲೇಜ್ ಹತ್ರ ಬಸ್ ಇಳಿಬೋದು.
ಎಷ್ಟು ಅನುಕೂಲ ಇದೆ ಅಂದ್ರೆ ಅಷ್ಟು ಅನುಕೂಲ ಇದೆ. ಆದರೆ ಆ ಅನುಕೂಲಕ್ಕೆ ತಕ್ಕಂಗೆ ನೀವು ಅದನ್ನ ಉಪಯೋಗ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ಜೀವನ ಇವಾಗ ಈ ಜೀವನ ಮೂರು ವರ್ಷ ಇರ್ಬೋದು, ಎಂಜಾಯ್ ಮಾಡ್ಬಿಡ್ಬೋದು. ಈಗಿಂದನೇ ಮುಂಜಾಗ್ರತೆ ಇರ್ಬೇಕು ನಿಮಗೆ, ಏನ್ ಮಾಡ್ಬೇಕು, ಮುಂದೆ ಹೆಂಗ್ ಮಾಡ್ಬೇಕು, ಜೀವನ ಅಂದ್ರೆ ಏನು, ನಿಮಗೆ ಕಷ್ಟ ಅನ್ನೋದು ಗೊತ್ತಾಗ್ತಾ ಇಲ್ಲ. ತಂದೆ ತಾಯಿ ಎಷ್ಟು ಕಷ್ಟ ಪಡ್ತಾ ಇದಾರೋ ಅನ್ನೋದು ನಿಮ್ಗೆ ಅನುಭವ ಕಡಿಮೆ. ಏನ್ ಮಾಡ್ತಾರೆ ಅವ್ರ ದುಡಿಮೆ, ಏನ್ ಮಾಡ್ತಾರೆ, ನೀವು ಅವ್ರ ದುಡಿಮೆದಲ್ಲಿ ನೀವು ಭಾಗವಹಿಸ್ಬೇಕು. ಭಾಗವಹಿಸಿಲ್ಲ ಅಂತಂದ್ರೆ ತುಂಬಾ ಕಷ್ಟ. ಈಗಿನ ಕಾಲದಲ್ಲಿ ಒಬ್ರು ದುಡಿದ್ರೆ ಸಾಕಾಗಲ್ಲ, ಮನೆಯವರೆಲ್ಲರೂ ದುಡಿದ್ರೇನೆ ಅದು ದುಡಿಮೆ, ಅದು ಒಂದು ಸಂಸಾರ. ಈಗ ನಿಮ್ಗೇನು ಕಷ್ಟ ಗೊತ್ತಾಗಲ್ಲ, ಒಳ್ಳೆ ಬಟ್ಟೆ ಕೊಡ್ತಾರೆ, ಒಳ್ಳೆ ಇದು ಕೊಡ್ತಾರೆ, ಒಳ್ಳೆ ತಿಂಡಿ ಹಾಕ್ತಾರೆ, ಊಟ ಮಾಡ್ತಾರೆ, ಸಹಜ ಮಾಡಿ, ಬೇಡ ಅಂದಿಲ್ಲ. ಕೆಟ್ಟ ಅಭ್ಯಾಸಗಳು ಹೋದ್ರೆ, ಮೊಬೈಲ್ ನೋಡೋದು ಹೆಚ್ಚಿಗೆ ಜಾಸ್ತಿ ಮಾಡ್ಕೊಂಡ್ರೆ ತೊಂದರೆ ಆಗೋದು ನಿಮಗೆ, ಉಪಯೋಗ ಇಲ್ಲ ಅದೆಲ್ಲ. ನಿಮ್ ಒಳ್ಳೆ ಗುಣ ಒಳ್ಳೆ ನಡತೆ ಇದ್ರೆ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಸಮಾಜ. ಇವಾಗ ತುಂಬಾ ಇದು, ನಿನ್ಗೊಂದ್ ಹೇಳ್ತಾರೆ, ನನ್ಗೊಂದ್ ಹೇಳ್ತಾರೆ, ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೊಬ್ರಿಗೊಂದ್ ಹೇಳ್ತಾರೆ, ಜೊತೆಲಿ ಇರ್ತಾರೆ, ನಿಮ್ಗೆ ಇಟ್ಬಿಡ್ತಾರೆ ಅಲ್ಲಿ. ಅರ್ಥ ಮಾಡ್ಕೊಳ್ಳಿ, ತುಂಬಾ ಕಷ್ಟ ಇದೆ. ಅದರಿಂದ ನೀವು ಜಾಗೃತಿ ಕರಬೇಕು. ಈ ಮಾತಾಡ್ಬೇಕು ಅಂದ್ರೆ ಜೋಪಾನದಿಂದ ಮಾತಾಡ್ಬೇಕು. ಇನ್ನೊಬ್ರಿಗೆ ಏನ್ ಬಿಟ್ಬಿಟ್ರೆ ಮುಗೀತು, ಅಲ್ಲಿಗೆ ಕ್ಲೋಸ್, ಅಲ್ಲೇ ನಿನ್ ಮೇಲೆ ಹೇಳ್ತಾರೆ, ಅವ್ನು ಹಂಗೋಗಿದೆ, ಹಿಂಗೋದ, ಹಿಂಗ್ ಹುಡುಗಿ ಅಲ್ಲಿದ್ದ, ಹಿಂಗಿದ್ದ, ಹಿಂಗೆ ಹೋಗ್ತಾನೆ ಇರತ್ತೆ. ದಯವಿಟ್ಟು ಇದಕ್ಕೆಲ್ಲ ಅವಕಾಶ ಕೊಡಿ. ಒಳ್ಳೆ ವಿದ್ಯಾರ್ಥಿಗಳಾಗ್ಲಿ, ಒಳ್ಳೆ ಜೀವನ ಆಗ್ಲಿ, ದೇವರ ಆಶೀರ್ವಾದ ಮಾಡ್ಲಿ ಅಂತ.
What your parents ಅಂತ, ನಿಮ್ಮ ಪೇರೆಂಟ್ಸ್ ಏನಾಗಿದ್ದಾರೆ ಅಂತ ಒಂದು ಕ್ವಶನ್ ಕೇಳ್ತಾರೆ. Then ಅವ್ರ ಪೇರೆಂಟ್ಸ್ ಏನಾಗಿದ್ದಾರೆ ಅಂತಂದ್ರೆ, ಸೊ ರೋಡ್ ಸೈಡ್ ಅಲ್ಲಿರುವಂತಹ ಹಳೆ ಪೇಪರ್ ಅಥವಾ ಬಾಟಲ್ ಅನ್ನ ಪಿಕ್ ಮಾಡುವಂತ ಒಂದ್ ಪರ್ಸನ್, ಇಬ್ರು ಕೂಡ, both the mother and father. So ಅದು ನನ್ನ ಪೇರೆಂಟ್ಸ್ ಅಂತ ಹೇಳ್ತಾರೆ. ಸೊ then ಅವರು ಆ ಇಂಟರ್ವ್ಯೂ ಮಾಡ್ತಾ ಇರುವಂತ ಒಂದು ಇಂಟರ್ವ್ಯೂ ಅವ್ರು ಹೇಳ್ತಾರೆ, "I will give you 15 days time to you. ಏನ್ ಮಾಡ್ಬೇಕು ನಿನ್ಗೆ ಅಂತಂದ್ರೆ, what your parents are doing, you do the same thing, then come back" ಅಂತ ಹೇಳ್ತಾರೆ. ನಿಮ್ ಪೇರೆಂಟ್ಸ್ ಏನ್ ಮಾಡ್ತಿದಾರೋ ಅದನ್ನೇ ಮಾಡು, then ವಾಪಸ್ ಬಾ ಅಂತ ಹೇಳ್ತಾರೆ. Then he went to do that. ಅವನಿಗೆ ಅನಿಸ್ತು, ಏನ್ ಬಿಡು, ಅದೇನ್ ದೊಡ್ಡ ವಿಚಾರನ ಅಂತ. ಸೊ ಹೋಗಿ ಅವ್ರ ಪೇರೆಂಟ್ಸ್ ಏನ್ ಮಾಡ್ತಿದ್ದಾರೆ, that is what ನಾನು ಈಗಾಗಲೇ ಹೇಳಿದೆ, ವೇಸ್ಟ್ ಪೇಪರ್ ಅಥವಾ ಬಾಟಲ್ ಅಥವಾ ಈ ಒಂದು ಐರನ್ ಪೀಸಸ್ ಅನ್ನ ತಗೊಂಡು ಹೋಗಿ ಮಾರ್ತಾರೆ, ಗೊತ್ತಲ್ವಾ? ನೀವೆಲ್ಲ ನೋಡಿರ್ತೀರಿ, ರೈಟ್? ಅದೇ ವರ್ಕ್ ಮಾಡ್ತಿರ್ತಾರೆ. ಇವನು ಹೋಗ್ತಾನೆ ಅದನ್ನ ತಗೊಳಕ್ಕೆ ಅಂತ. ಸೊ ಹಾಫ್ ಡೇ ಕಂಪ್ಲೀಟ್ ಆಗುವಷ್ಟು ಒಳಗಡೆನೆ ಸೊ ಅವನಿಗೆ ಟೂ ಟೈಮ್ಸ್ ವೂಂಡ್ ಆಗುತ್ತೆ ಕಾಲಿಗೆ. ಕಾಲಿಗೆ ಗಾಜು ಚುಚ್ಕೊಳ್ಳುತ್ತೆ, ಮುಳ್ಳು ಚುಚ್ಕೊಳ್ಳುತ್ತೆ. So then he got very much of pain. ತುಂಬಾ ತುಂಬಾ ನೋವಾಗುತ್ತೆ ಅವನಿಗೆ. So then he realised one thing, what means, ನಮ್ಮ ಪೇರೆಂಟ್ಸ್ ಲೈಫ್ ಟೈಮ್ ಮಾಡಿದ್ದೇನು ಇದೇ ಕೆಲಸ. ನಾನು ಆಫ್ ಡೇಲಿ ಮಾಡೋಷ್ಟ್ರೊಳಗಡೆ ನನಗೆ ಟೂ ಟೈಮ್ಸ್ ವೂಂಡ್ ಆಗಿ ನನ್ಗೆ ಇಷ್ಟು ಪೈನ್ ಆಗ್ತಿದೆ ಅಂತಂದ್ರೆ, ನಮ್ಮ ಪೇರೆಂಟ್ಸ್ ಲೈಫ್ ಟೈಮ್ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ, ಅವ್ರು ಇನ್ನೆಷ್ಟು ಪೈನ್ ಅನ್ನ ಫೇಸ್ ಮಾಡಿರ್ತಾರೆ. ಏನಕ್ಕೋಸ್ಕರ?
For myself. ನನ್ನನ್ನು ಇವತ್ತು ಒಂದು ಒಳ್ಳೆ ಎಜುಕೇಟೆಡ್ ಅನ್ನ ಮಾಡಲಿಕ್ಕೆ, ನನ್ನನ್ನು ಇವತ್ತು ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ನೋಡ್ಬೇಕಂತ ತಾನೇ ಅವ್ರು ಅಷ್ಟು ಪೇನ್ ಅನ್ನ ಓಕೆ ಫೇಸ್ ಮಾಡ್ಕೊಂಡು ಬಂದಿದ್ದು ಅನ್ನುವಂಥ ರಿಯಲೈಸೇಷನ್ ಆಗ್ತಾನೆ ಅವನು. Then he went back after 15 days to the company. So interview ಅವ್ರಿಗೆ ಒಂದೇ ಮಾತು ಹೇಳ್ತಾನೆ, ಸೊ ನಾವು ಜಾಬ್ ನಿಮ್ಗೆ ಆಫರ್ ಮಾಡಿದೀವಿ, ಕೊಡಕ್ ರೆಡಿ ಅಂತ. But he said that what means, ನೀವು ಜಾಬ್ ಕೊಟ್ಟರು ಕೊಡದೇ ಇದ್ರು I feel very happy. ಯಾಕೆ ಅಂತಂದ್ರೆ ನಾನು ಫಸ್ಟ್ ಟೈಮ್ ಬಂದಾಗ ನಿಮ್ಮ ಕಂಪನಿ ಅಥವಾ ಈ ಜಾಬನ್ನೇ ಡಿಪೆಂಡ್ ಆಗಿ ಬಂದೆ. ಬಟ್ ಇವತ್ತು ನಾನು ಒಂದು ರಿಯಲೈಸ್ ಆಗಿದ್ದೀನಿ, ನಮ್ಮ ಪೇರೆಂಟ್ಸ್ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅದಕ್ಕೆ ತಕ್ಕಂಗೆ ನಾನು ಎಲ್ಲೋ ಒಂದ್ ಕಡೆ ಸಕ್ಸಸ್ ಆಗೇ ಆಗ್ತೀನಿ. ಸೊ ನಿಮ್ಮ ಕಂಪನಿಯಲ್ಲೇ ಜಾಬ್ ಮಾಡಬೇಕು ಅನ್ನುವಂಥದ್ದು ಏನಿಲ್ಲ ಅಂತ ಹೇಳ್ತಾರೆ. ಸೊ ಆ ಒಂದು ಓಕೆ ಎನರ್ಜಿ ಅಂಡ್ ಆಟಿಟ್ಯೂಡ್ ನಿಮ್ಮಲ್ಲಿ ಬರಬೇಕು. Then you just see back your parents and so their life, ಅವ್ರು ನಿಮ್ಗೋಸ್ಕರ ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಸ್ಯಾಕ್ರಿಫೈಸ್ ಅನ್ನೋ ವರ್ಡ್ಗಿಂತ ಇನ್ನೂ ದೊಡ್ಡದು ಏನಾದರೂ ಒಂದು ಯೂಸ್ ಮಾಡಬೇಕು ನಿಮ್ಮ ಪೇರೆಂಟ್ಸ್ ನಿಮ್ಗೋಸ್ಕರ ಮಾಡ್ತಾ ಇರೋದ್ರ ಬಗ್ಗೆ. ಸೊ ಪ್ಲೀಸ್ ಓಕೆ, ಸೊ ಅದನ್ನ ಗಮನಿಸಿ, be a good citizen. Okay, ಒಂದು ಗುಡ್ ಒಂದು ಸೋಷಿಯಲ್ ಸೊಸೈಟಿಯಲ್ಲಿ ಒಂದು ಗುಡ್ ಪರ್ಸನ್ ಆಗಿ. So I don't want I know ಇವತ್ತು ಎಲ್ಲರೂ ಹೇಳ್ತಾರೆ ನೀವು ಒಳ್ಳೆ ಸಿಟಿಜನ್ ಆಗಿ ಅಥವಾ so you serve to the nation, you serve to the nation, you do something to the nation, what you need to do for your nation? ನಿಮ್ಮ ದೇಶಕ್ಕೋಸ್ಕರ ನೀವು ಏನ್ ಮಾಡಬೇಕು? ಸೊ ನನ್ನ ಪ್ರಕಾರ ಹೇಳೋದಾದ್ರೆ ನೀವು ನಿಮ್ಮ ದೇಶಕ್ಕೋಸ್ಕರ ಏನೂ ಮಾಡಬೇಕಾಗಿಲ್ಲ. First you need to become a good citizen ಅಷ್ಟೇ. ನೀವು ಒಳ್ಳೆಯವರಾಗಬೇಕು, ನೀವು ಒಳ್ಳೆಯದನ್ನ ಸಾಧಿಸಬೇಕು, ನೀವು ಒಂದು ಒಳ್ಳೆ ಪರ್ಸನಾಲಿಟಿ ಆಗಿ ಡೆವಲಪ್ ಆದ್ರೆ so then automatically the country will get development. So ಹಾಗಾಗಿ do this thing. ಯಾಕೆಂದ್ರೆ ಇವತ್ತು ಇಡೀ ವರ್ಲ್ಡ್ ಅಲ್ಲಿ ಯಂಗೆಸ್ಟ್ ಕಂಟ್ರಿ ಅಂತ ನಾವು ಕರೆಸ್ಕೋತಿದೀವಿ ನಮ್ಮ ಕಂಟ್ರಿಯನ್ನ ಇವತ್ತು.